ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ನನ್ನ ವೀಡಿಯೋಸ್ ಯಾರಾದರೂ ಕಾಯ್ತಾ ಇದ್ದರೆ ಅವ್ರಿಗೋಸ್ಕರ ನಾನು ತುಂಬ ಲೇಟಾಗಿರೋ ಕಾರಣದಿಂದ ನಾನು ಅವ್ರಿಗೆಲ್ಲ ಸಾರಿ ಕೇಳ್ತಿದ್ದೀನಿ. ಮತ್ತು ನಾನು ಹೇಗೆ ಇಷ್ಟು ಬೇಗ ರೀಚ್ ಆದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ನಾನು ಈ ಹೊಸ ಯೂಟ್ಯೂಬರ್ಸ್ಗೂ ನನ್ನ ಕಡೆಯಿಂದ tips ಕೊಡ್ತೀನಿ. ಮತ್ತು ನಿಮ್ಮೆಲ್ಲ ಕಮೆಂಟ್ಸ್ಗೆ ನಾನು ಈ ವಿಡಿಯೋದಲ್ಲಿ ಉತ್ತರ ಕೊಡ್ತೀನಿ. ಕೊನೆವರೆಗೂ ನೋಡಿದರೆ, ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಈ ವಿಡಿಯೋದಲ್ಲಿ ಪೂರ್ತಿ ಚೆಂದ ಹೇಳ್ತಾ ಚೆಂದ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗುತ್ತೆ ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಮುಂಚೆ ಈ ವಿಡಿಯೋದಲ್ಲಿ ನಾನು ಒಂದು ಒಳ್ಳೆ ಮಾತಿನ ಮುಖಾಂತರ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಮನಸ್ಸಿಟ್ಟು ಕಲಿತ ಅಕ್ಷರ, ಮೈ ಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟದಿಂದ ಮಾಡುವ ದೈವಭಕ್ತಿ ಯಾರನ್ನೂ ಯಾವತ್ತೂ ಕೈ ಬಿಡುವುದಿಲ್ಲ ಅಂತ ನಾನು ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ವಿಡಿಯೋ ಇದಕ್ಕೆ ತುಂಬ ಸೂಟ್ ಆಗ್ತೈತೆ, ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ಅದನ್ನು ಹೇಳ್ತೀನಿ. ಯಾವುದೇ ಆಗಲಿ ನಾವು ಕಷ್ಟಪಟ್ಟು ನಮ್ಗೆ ಇಷ್ಟಪಟ್ಟು ನಾವು ಅದನ್ನು ತುಂಬ ಪ್ರಾಂಪ್ಟಾಗಿ ಮಾಡ್ತಾಯಿದ್ದೀವಿ, ಒಳ್ಳೆ ಉದ್ದೇಶಕ್ಕೋಸ್ಕರ ಮಾಡ್ತಾಯಿದ್ದೀವಿ ಅಂದರೆ ಅದು ಯಾವತ್ತೂ ಮೋಸ ಆಗೋದಿಲ್ಲ. ನಮ್ಮ ಪ್ರಯತ್ನ ಕರೆಕ್ಟಾಗಿದ್ದರೆ ಅದಕ್ಕೆ ಪ್ರತಿಫಲ ಅಂತೂ ಇದ್ದೇ ಇರುತ್ತೆ ಅನ್ನೋದನ್ನು ನಾನು ನಂಬಿದ್ದೀನಿ. ನಾನು ಇಷ್ಟು ಬೇಗ ಹೀಗೆ ರೀಚ್ ಆಗ್ತೀನಿ ಅಂತ ನಾನು ಕನಸಲ್ಲೂ ನಾನು ಕಂಡಿರಲಿಲ್ಲ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ನನ್ನ ಚಾನಲ್ಗೆ ಯಾರ್ಯಾರು ನೋಡ್ತಾಯಿದ್ರು, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ರು ಅವರೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೂ ಮೀರಿ ಹೇಳಬೇಕಂದ್ರೆ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಶಿರಸಾಷ್ಟಾಂಗ ನಮಸ್ಕಾರಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತೈತೆ, ಹೇಳ್ಕೆಣಕ್ಕೆ ಆಗಲ್ಲ, ಅಷ್ಟು ಖುಷಿ ಆಗ್ತಾಯಿದೆ. ಆಕಾಶದಾಗ ತೇಲಾಡ್ತೀನಿ ನಾವು, ನಂಗೆ ಅಷ್ಟು ಖುಷಿ ಆಗ್ತಾಯಿದೆ. ಯಾಕಂದರೆ ಯಾಕಂದರೆ ನಾನು ಈ youtube ಸ್ಟಾರ್ಟ್ ಮಾಡೋಕ್ಕೆ ನಾನಿನ್ನೂ ಹೊಸಬ್ಳು. ನಾನು ವೀಡಿಯೋ ಹಾಕಬೇಕಾದ್ರೇ ನಾನು ನಿಜವಾಗ್ಲೂ ನನಗೂ ಸಬ್ಸ್ಕ್ರೈಬ್ ಆಗ್ತಾರಾ, ನನಗೂ ಜನ ನೋಡ್ತಾರಾ, ಏನಕ್ಕೋಸ್ಕರ ನೋಡ್ತಾರೆ, ಏನು ನೋಡ್ತಾರೆ, ನಾನು ಅಷ್ಟು ಚೆನ್ನಾಗಿ ಮಾಡ್ತೀನಾ, ಅಷ್ಟು ಚೆನ್ನಾಗಿ ಹಾಕ್ತೀನಾ, ನಾನು ಏನು ಹಾಕ್ತೀನಿ, ನನಗೆ ಸಬ್ಸ್ಕ್ರೈಬ್ ಆಗ್ತಾರಾ ಅನ್ನೋದೇ ನನಗೆ ಒಂದು ಕ್ವಶನ್ ಮಾರ್ಕ್ ಆಗಿತ್ತು. ಆದರೂ ನೋಡೋಣ, ಟ್ರೈ ಮಾಡೋಣ, ಒಂದು ಏನಾದರೂ ಒಂದು ಮಾಡಲೇಬೇಕಲ್ಲ, ಏನಾದರೂ ಒಂದು ಮಾಡಲೇಬೇಕಂತ ಡಿಸೈಡ್ ಮಾಡಿದ್ದೆ. ಅದಕ್ಕೋಸ್ಕರ ನನಗೆ ಇದು ಈಸಿ ಇರೋದ್ರಿಂದ ನಾನು ಮನೆಗೆ ಕೂತ್ಕೊಂಡು ಈಸಿಯಾಗಿ ಇದು ಮಾಡ್ಬೋದು ಅಂತ ಅಂದ್ಕೊಂಡಿರೋದ್ರಿಂದ ನಾನು ಇದನ್ನೇ ಸ್ಟಾರ್ಟ್ ಮಾಡಿದೆ. ನೋಡೋಣ, ಸ್ವಲ್ಪ ದಿನ ಇದನ್ನು ಸ್ಟಾರ್ಟ್ ಮಾಡೋಣ, ಇದು ವರ್ಕೌಟ್ ಆದರೆ ಇದರಲ್ಲಿ ನಾನು ಕಂಟಿನ್ಯೂ ಮಾಡೋಣ, ಇಲ್ಲ ಅಂತಂದರೆ ಇದನ್ನು ಸ್ಟಾಪ್ ಮಾಡೋಣ ಅನ್ನೋ ಉದ್ದೇಶದಿಂದಲೇ ನಾನು ಇದನ್ನು ಸ್ಟಾರ್ಟ್ ಸ್ಟಾರ್ಟ್ ಮಾಡಿದೆ. ನಾನು ಫಸ್ಟ್ಗೆ ವೀಡಿಯೋ ಹಾಕಬೇಕಾರಂತೂ ನನಗೆ ಬರೀ ಐವತ್ತು, ಐದು, ಆರು, ಹತ್ತು, ಇಪ್ಪತ್ತು ಈ ಥರನೇ ಬರ್ತಾಯಿದ್ವು. ಯಪ್ಪ ದೇವ್ರೇ, ಏನಪ್ಪ ಇದು ಈ ಥರ ಹಿಂಗೆ ಬರ್ತದವಲ್ಲ, ಇದರಲ್ಲಿ ನಾನು ರೀಚ್ ಆಗ್ತೀನಾ, ಹೇಗೆ ಏನು ಅಂತ ನನಗೆ ಕ್ವಶನ್ ಮಾರ್ಕ್ ಆಗಿಬಿಡ್ತು. ಆವಾಗ ನನ್ನ ಮಗ ಹೇಳ್ದ, ಅಮ್ಮ ಎಲ್ಲರೂ ಅವರೆಲ್ಲ five years, four years, three years, two years, one ಇಯರಿಂದ ಮಾಡ್ತಾಯಿದ್ದಾರೆ, ನೀನಿನ್ನು ಈಗ ಸ್ಟಾರ್ಟ್ ಮಾಡಿದ್ಯಾ, ನೀನು ಒಂದು ಸಿಕ್ಸ್ ಮಂತ್ಸ್ ಮಾಡು, ಆಮೇಲೆ ನಿನಗೆ ಅರ್ಥ ಆಗುತ್ತೆ, ನಿನಗೆ ಆಮೇಲೆ ಕಂಟಿನ್ಯೂಸ್ ಮಾಡಬೇಕಂದ್ರೆ ಕಂಟಿನ್ಯೂ ಮಾಡು, ಇಲ್ಲಾಂದರೆ ಡ್ರಾಪ್ ಮಾಡಬೇಕಂದ್ರೆ ಡ್ರಾಪ್ ಮಾಡಿರಾಯಿತು ಅಂತ ಹೇಳ್ದ. ಹೌದಲ್ಲ, ನೋಡೋಣ, ಸುಮ್ಮನೆ ಯಾಕೆ ಟ್ರೈ ಮಾಡೋಣ, ಒಂದು ಆರು ತಿಂಗಳು ಕಂಟಿನ್ಯೂಸಾಗಿ ಕಣ್ಣು ಮುಚ್ಕೊಂಡು ಟ್ರೈ ಮಾಡ್ತಾನೆ ಇರೋಣ, ಆಮೇಲೆ ಡಿಸೈಡ್ ಮಾಡೋಣ ಅಂತ ನಾನು ಸ್ಟಾರ್ಟ್ ಮಾಡ್ತಾನೇ ಇದ್ದೆ. ಬೇರೆಯವರು ಲಾಂಗ್ ವೀಡಿಯೋ ಹಾಕ್ತಿದ್ರಲ್ಲ, ಅವರೆಲ್ಲ ಕಿಚನ್ ಟೂರ್ ಆಗಲಿ, ಹೋಮ್ ಟೂರ್ ಆಗಲಿ, ಮತ್ತು ಶಾಪಿಂಗು ಔಟ್ಸೈಡು ಎಲ್ಲ ಹಾಕ್ತಾಯಿದ್ರು.
ತುಂಬ ಚಂದ ಮಾತಾಡ್ತಿದ್ರು, ಚಂದ ಹಾಕ್ತಿದ್ರು. ನನಗೆ ಆ ಥರ ಮಾತಾಡ್ಲಿಕ್ಕೆ ಬರ್ತೈತಾ? ನಮ್ದು ಆ ಥರ ಮನೆ ಇಲ್ಲ, ನಮ್ದು ಆ ಥರ ಅಷ್ಟೊಂದು ಶಾಪಿಂಗ್ ಅಂತೂ ನಾವು ಮಾಡೋದಿಲ್ಲ, ಅಷ್ಟೊಂದು ಔಟ್ ಸೈಡಂತೂ ನಾವು ಹೋಗೋದೇ ಇಲ್ಲ, ಹೆಂಗೆ ಏನು ಹಾಕ್ಲಿ ಏನು ಮಾಡಲಿ ಅಂತ ಅಂದ್ಕೊಂಡಿದ್ದೆ. ಹೋಗಲಿ ಬಿಡು, ಅವ್ರು ಏನು ಹಾಕ್ತಾರೋ ಅದನ್ನು ಹಾಕಲಿ, ನನ್ನ ನನ್ನ ರೊಟೀನ್ ಏನಿರುತ್ತೋ ಅದನ್ನು ನಾನು ಮಾಡೋಣ ಅಂತ ನನ್ನ ರೊಟೀನ್ ನಾನು ಸ್ಟಾರ್ಟ್ ಮಾಡ್ಕೊಂಡು ಕೂತ್ಕೊಂಡೆ. ನನಗೆ ಸ್ವಲ್ಪ ದಿನ ಏನೋ ವ್ಯೂಸ್ ಏನು ಬರ್ತಾ ಇರಲಿಲ್ಲ, ಕಡಿಮೆ ಇತ್ತು. ಇಲ್ಲ, ಅದಕ್ಕೋಸ್ಕರ ನಾನೇನು ಮಾಡಿದೆ, ಲಾಂಗ್ ವೀಡಿಯೋಕ್ಕೆ ವ್ಯೂಸೇ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಮಿನಿ ಲಾಗ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮಿನಿ ಲಾಗ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಅದ್ರಾಗೆ ಸ್ವಲ್ಪ ಒಂದು hundred, five hundred, four hundred ಎಲ್ಲ ರೀಚ್ ಆಗೋದು. ನನಗೆ ಅವು ಅದು ಲಾಂಗ್ ವೀಡಿಯೋ ಹಾಕಿದ್ರೆ ಅದರಲ್ಲಿ ಹತ್ತು ಐದಕ್ಕಿಂತ ಇದೇ ಐನೂರು, ನಾನ್ನೂರು, ಮುನ್ನೂರು ಬರ್ತೈತಲ್ಲ, ಇದೇ ವಾಸಿ ಅಲ್ಲ ಅಂತ ನಾನು ಶಾರ್ಟ್ಸ ಕಂಟಿನ್ಯೂ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾ ಅದು ನನಗೆ ಈ ಥರ ಎಲ್ಲ ರೀಚ್ ಆಗಿರೋದು ನಂದು ಒಂದು ಶಾರ್ಟ್ಸಿಂದಲೇ ಇದೆಲ್ಲ ರೀಚ್ ಆಗಿರೋದು. ಅದಕ್ಕೆ ನೀವೆಲ್ಲ ಇಷ್ಟೆಲ್ಲ ಕಂಪ್ಲೀಟ್ ಮಾಡಿಕೊಟ್ಟು ವಾಚ್ ಅವರ್ ಕಂಪ್ಲೀಟ್ ಮಾಡಿದ್ರ, ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡಿಕೊಟ್ಟಿರೋಂಥ ನಿಮ್ಮೆಲ್ಲರಿಗೂ ನಮ್ಮ ಕಡೆಯಿಂದ ಹಾರ್ಟ್ಲಿ thanks ಅಂತ ಹೇಳ್ತೀನಿ. ನನ್ನ ವೀ ಅದ್ರಾಗೂ ನನ್ನ ವೀಡಿಯೋನ ನೀವು ವೆಯ್ಟ್ ಮಾಡ್ತಾಯಿದ್ದೀರ ಅಂತ ಮೆಸೇಜ್ ಬೇರೆ ಹಾಕಿದ್ರಲ್ಲ, ನನಗಂತೂ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಅವ್ರಿಗಂತೂ ತುಂಬ ಹೃದಯದ ಧನ್ಯವಾದಗಳು, ನನ್ನ ವೀಡಿಯೋನೂ ವೆಯ್ಟ್ ಮಾಡ್ತಾಯಿದ್ದಾರಲ್ಲ ಅಂತ. ಯಾಕಂದರೆ ನಾನು ಬೇರೆಯವ್ರ ವೀಡಿಯೋ ವೆಯ್ಟ್ ಮಾಡ್ತಿದ್ದೆ, ವೆಯ್ಟ್ ಮಾಡ್ತಿದ್ದೀನಿ, ವೇ ವೀಡಿಯೋ ಹಾಕಿ ಅಂತ ನಾನು ಕೇಳ್ತಾಯಿದ್ದೆ. ಅಂಥದ್ರಲ್ಲಿ ಈಗ ನನ್ನ ವೀಡಿಯೋನೇ ವೆಯ್ಟ್ ಮಾಡ್ತಿದ್ವಿ ಅಂತ ಕೇಳಿದ್ರಲ್ಲ, ನನಗಂತೂ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ನಾನು ವೀಡಿಯೋ ಹಾಕಲಿಕ್ಕೆ ಈಗ ಟ್ರೈ ಮಾಡಿದೆ. ಯಾಕಂದರೆ ನಂದು ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋದ್ರಿಂದ ನನಗೆ ವೀಡಿಯೋ ಎಡಿಟಿಂಗೇನೋ ಈಸಿಯಾಗಿ ಮಾಡ್ತೀನಿ, ಸ್ವಲ್ಪ ಪರವಾಗಿಲ್ಲ. ಆದರೆ ವಾಯ್ಸ್ ಓವರ್ ಕೊಡೋದೇ ನಂಗೆ ತುಂಬ ಲೇಟ್ ಆಗುತ್ತೆ. ನನಗೆ ಒನ್ ಡೇ ಪೂರ್ತಿ ನನಗೆ ವಾಯ್ಸ್ ಓವರ್ ಕೊಡಲಿಕ್ಕೆ ಟೈಮ್ ತಾಣುತ್ತೆ. ನಾನು ಅಷ್ಟೊಂದು ದಿನ ಪರ್ಫೆಕ್ಟ್ ಇಲ್ಲ ನಾನು, ಅದಕ್ಕೋಸ್ಕರ ನನ್ನ ವೀಡಿಯೋ ಸ್ವಲ್ಪ ಲೇಟ್ ಆಯಿತು. ಅದ್ರಾಗೂ ಸ್ವಲ್ಪ ನಮ್ಮ ಮನೆಗೆ ನನ್ನ ಮಗಂದು ಹಾಸ್ಟ್ಲಿಗೆ ಸೇರಿಸ್ಬೇಕಿತ್ತು, ಅವ್ನಿಗೆ ಬೇಕಾಗಿದ್ದ ಸೀಟ್ ಸಿಕ್ಕಿರಲಿಲ್ಲ, ಅವ್ನಿಗೆ ಬೇರೆ ಬೇರೆದಕ್ಕೆ ಸೇರಿಸ್ಬೇಕಾಯಿತು. ಹಂಗಾಗಿ ತ ಸ್ವಲ್ಪ ಮೈಂಡು ಬ್ಲ್ಯಾಂಕ್ ಆಗಿಬಿಟ್ಟಿತ್ತು ನನಗೆ. ಯಾಕಂದರೆ ನಾವು ಅಂದ್ಕೊಂಡಿದ್ದು ಆಗಲಿಲ್ಲ ಅಂತ ಅಂದರೆ ಅದ್ರದ್ದು ಕಷ್ಟ ಅವ್ರಿಗೆ ಗೊತ್ತಾಗುತ್ತೆ, ಆಕಾಶನೇ ತಲೆಗೆ ಬಿದ್ದಂಗೆ ಆಗಿಬಿಟ್ಟಿರುತ್ತೆ. ನಾವೇನೋ ಮಾಡಬೇಕು, ಏನೋ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದು ಅವನಿಗೆ ಸಿಗಲಿಲ್ಲ. ಅದಕ್ಕೋಸ್ಕರ ಬೇರೆ ಸಿಕ್ತಲ್ಲ ಅಂತ ಬೇಜಾರದಲ್ಲಿ ನಾನು ವೀಡಿಯೋ ಮಾಡಲಿಕ್ಕೆ ನನಗೆ ಆಗ್ತಾಯಿರಲಿಲ್ಲ. ಅವನಿಗೆ ಎಲ್ಲ ಹಾಸ್ಟ್ಲಿಗೆಲ್ಲ ಬಿಟ್ಟು ಬಂದು ಎಲ್ಲ ಕಂಪ್ಲೀಟ್ ಮಾಡಿ ಆದಮೇಲೆ ನನಗೆ ಸ್ವಲ್ಪ ಟೈಮ್ ತಾಣ್ತು, ಅದಕ್ಕೋಸ್ಕರ ನಾನು ಲೇಟ್ ಆಯಿತು. ಈಗ ಹಾಕೋಣ ಅಂತ ನಾನು ಈಗ ರೆಡಿ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಬ್ಬರು ಕೇಳ್ತಾಯಿದ್ರು, ಡೈಲಿ ನೀವು ಪೂಜೆ ಮಾಡ್ತಾಯಿದ್ದೀರಲ್ಲ, ಡೈಲಿ ತಲೆಗೆ ಸ್ನಾನ ಮಾಡ್ತೀರಂತ. ಇಲ್ಲ, ಡೈಲಿ ಪೂಜೆ ಮಾಡೋಕ್ಕೇನು ನಾನು ತ ಡೈಲಿ ತಲೆಗೆ ಸ್ನಾನ ಮಾಡೋದಿಲ್ಲ. ನನ್ನ ಮನೆ ದೇವರು ವಾರದ ಪೂಜೆ ಇರುತ್ತಲ್ಲ, ಅದಕ್ಕಷ್ಟೇ ನಾವು ಸ್ನಾನ ಮಾಡ್ತೀವಿ. ಮತ್ತು ಹಬ್ಬ ಯಾವಾಗಾದರೂ ಬೇಕಂದರೆ ಏನಾದರೂ ಪೂಜೆ ಅದು ಇದು ಏನಾದರೂ ಇದ್ದರೆ ಅವಾಗವಾಗ ಪೂ ಸ್ನಾ ತಲೆ ಸ್ನಾನ ಮಾಡಿ ಪೂಜೆ ಮಾಡ್ತೀನಿ. ಡೈಲಿ ಅಂತ ಕಂಪಲ್ಸರಿ ಏನಿಲ್ಲ. ಮತ್ತು ನಮ್ಮ ಮನೆ ಕ ಪದ್ಧತಿ ಏನಂದರೆ, ಬೆಳಗ್ಗೆ ಸಾಯಂಕಾಲ ಎರಡೊತ್ತು ಹೊತ್ತು ಮುಳುಗ್ಬೇಕಾದ್ರೆ ಹೊತ್ತು ಹುಟ್ಬೇಕಾದ್ರೆ ಎರಡೊತ್ತು ಪೂಜೆ ಮಾಡೋದು ಅಭ್ಯಾಸ ಐತೆ. ಹಂಗಾಗಿ ಬೆಳಗ್ಗೆ ಸಾಯಂಕಾಲ ಎರಡೊತ್ತು ನಾವು ಪೂಜೆ ಮಾಡ್ತೀನಿ.
ನನಗೆ ಇಷ್ಟೆಲ್ಲ ಕೇಳ್ತಾ ಇದ್ದೀರಲ್ಲ, ನನಗೆ ನಿಜವಾಗೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ನನಗೆ ಯಾರೂ ಈ ಥರ ಕಮೆಂಟ್ಸು ನಾನು ಬೇರೆಯವ್ರಿಗೆ ಓದ್ತಾ ಇದ್ದೆ, ನನಗೆ ಕಮೆಂಟ್ಸ್ ಮಾಡ್ತೀರಲ್ಲ ಅನ್ನೋದೊಂದು ತುಂಬ ಖುಷಿ ಆಯಿತು. ನಿನ್ನೆ ಒಂದು ವೀಡಿಯೋ ನೋಡಿದೆ, ನಿನ್ನೆ ಒಂದು ಆರಾಮಿಲ್ಲ ಆದ್ರೂ ನಾನು ಆರಾಮಿಲ್ಲ ಆರಾಮಿರಲಿಲ್ಲ, ಪೂರ್ತಿ ಹೆಡ್ಡೇಕಿತ್ತು ನನಗೆ. ಆದ್ರೂ ಡೈಲಿ ನಾನು ಮಾಡಲೇಬೇಕಲ್ಲ ಅಂತ ನಾನು ಡೈಲಿ ರೊಟೀನ್ ಮಾಡ್ತಾಯಿದ್ದೆ. ಅದ್ರಾಗ ಆರಾಮಿಲ್ಲ ಆದರೂ ಮಾಡ್ತಾಯಿದ್ದೀನಿ ಅಂತ ಹಾಕಿದ್ದಕ್ಕೆ ಅವರು ಪಾಪ ತುಂಬ ಕೇರ್ ತಗೊಂಡು, ಇಲ್ಲ ನೀವು ಆರಾಮಾಗಿ ಫಸ್ಟು ಆಮೇಲಿದ್ದ ನೀವು ಇದನ್ನು ಮಾಡಿ ವಿಡಿಯೋ ಹಾಕಿ, ಫಸ್ಟು ನಮ್ಮಮ್ಮ ಕೂಡ ಈ ಥರ ಆರಾಮಿಲ್ದ ನಮ್ಮ ಬಗ್ಗೆ ಕೇರ್ ತಗೊಂಡು ಕೇರ್ ತಗೊಂಡು ಅವರು ಮಮ್ಮಿ ಏನೋ ಮಿಸ್ ಆಗೋದಂತೆ ಪಾಪ. ಅದಕ್ಕೋಸ್ಕರ ನನಗೆ ಪಾಪ ಆ ಥರ ಮೆಸೇಜ್ ಹಾಕಿರಲ್ಲ, ನನಗೆ ನಿಜವಾಗೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ನನ್ನ ಬಗ್ಗೆನೂ ಕಾಳಜಿ ವಹಿಸ್ತಾರಲ್ಲ, ನನ್ನ ಬಗ್ಗೆನೂ ಕೇರ್ ತಗೊಳ್ತಾರಲ್ಲ ನನಗೆ. ಯಾಕಂದರೆ ನನಗೆ ಕೇರಿಂಗ್ ಅನ್ನೋದೇ ನನಗೆ ಗೊತ್ತಿಲ್ಲ. ನನಗೆ ನನ್ನ ಯಪ್ಪ ನನ್ನ ನಮ್ಮದೊಂಥರ ಲೈಫು, ನನ್ನ ಲೈಫ್ ಸ್ಟೋರಿ ಬೇಕಾದ್ರೆ ಆಮೇಲೆ ಹೇಳ್ತೀನಿ. ಆ ಥರ ನನ್ನ ಲೈಫಲ್ಲಿ ಯಾರಾದರೂ ಈ ಥರ ಮಾತಾಡಿಬಿಟ್ರೆ ನನಗೆ ಒಂಥರ ತುಂಬ ಖುಷಿ ಆಗ್ಬಿಡ್ತು ನಿಜವಾಗ್ಲೂ ಅಂದರೆ ನಿಜವಾಗ್ಲೂ. ಈ ಸರಿ ಈ ವಿಡಿಯೋದಾಗಂತೂ ಎಷ್ಟು ಖುಷಿಯಾಗಿದ್ದೀನಿ ಅಂದರೆ ಅಷ್ಟು ಖುಷಿಯಾಗ್ಬಿಟ್ಟಿದ್ದೀನಿ ನಾನು. ಮತ್ತು ಹೊಸ ಯೂಟ್ಯೂಬರ್ಸ್ಗೆ ಏನಪ್ಪ ನನ್ನ ಕಡೆಯಿಂದ ಸಲಹೆ ಅಂದರೆ, ಹೊಸಬ್ರೇ ಅಲ್ಲ ಹೊಸಬ್ರಿಗೆ ಸಪೋರ್ಟ್ ಮಾಡೋದು, ಹಳುಬ್ರಂತೂ ನಮ್ಮ ಚಾನಲ್ಗಳಂತೂ ಯಾರೂ ನೋಡೋದೇ ಇಲ್ಲ. ಅದಕ್ಕೋಸ್ಕರ ಹೊಸಬ್ರಿಗೆ ಏನಂತ ಅಂದರೆ ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಿ ಮಾಡಿ ನೀವು you youtube video upload ಮಾಡಿ. ಪ್ರಾಕ್ಟೀಸ್ ಇಲ್ದಲೇ ಏನು ಮಾಡಿದರೂ ನಾವು ಅದು ವರ್ಕೌಟ್ ಆಗೋಲ್ಲ. ಯಾಕಂದರೆ ಒಂದು ಟೂ ತ್ರೀ ಮಂತ್ಸ್ ಆದ್ರೂ youtube ಬಿದ್ದು ಒದ್ದಾಡಬೇಕು. ಎಡಿಟಿಂಗು ಮತ್ತು ವಾಯ್ಸ್ ಓವರ್ ಕೊಡೋದಾಗಲಿ, ಎಡಿಟ್ ಮಾಡೋದಾಗಲಿ, ಚೀ ನೀಟಾಗಿ ಕ್ಲೀನಾಗಿ ಕಲ್ತಾದಮೇಲೆ ಒಂದು ಅದ್ರಾಗೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ನೀವು ಅಪ್ಲೋಡ್ ಮಾಡಿದ್ರಿ ಅಂದರೆ ಅದರಲ್ಲಿ ಸ್ವಲ್ಪ ಯೂಸ್ ಬರೋದು, ಸಬ್ಸ್ಕ್ರೈಬ್ ಆಗೋದು ಚೆನ್ನ ಆಗ್ತಾರೆ ಜನ. ಯಾಕಂದರೆ ಈಗೆಲ್ಲ ಭಾಳ ಮಂದಿ ಫೈವ್ ಇಯರ್ಸು ಟೂ ಇಯರ್ಸು ಹಂಗೆಲ್ಲ ಆಗಿರೋದ್ರಿಂದ ಅವರವೆಲ್ಲ ಮಿಲಿಯನ್ಗಟ್ಟಲೆ ಸಬ್ಸ್ಕ್ರೈಬ್ ಆಗಿದ್ದಾರೆ, ಮಿಲಿಯನ್ಗಟ್ಟಲೆ ವ್ಯೂಸ್ ಹೋಗ್ತಿರ್ತಾರೆ. ಅಂಥದ್ರಲ್ಲಿ ನಮ್ಮವು ಈಗ ಸ್ಟಾರ್ಟಿಂಗ್ ರೇಂಜಲ್ಲಿ ನಾವು ಹಾಕ್ತಾಯಿದ್ದೀವಿ ಅಂದರೆ ನಮ್ಮವು ಏನಕ್ಕಂತ ಅವ್ರು ನೋಡ್ತಾರೆ. ಅಷ್ಟು ನೀಟಾಗಿ ಚೆನ್ನಾಗಿಲ್ಲ ಅಂತಂದರೆ ಪಾಪ ಅವರು ನೋಡೋಕೆ ಇಷ್ಟಪಡಲ್ಲ ಯಾರೂ. ಚೆಂದಿತ್ತು ಅಂದ್ರೆ ಅಷ್ಟೇ ಜನ ನೋಡೋದು, ಚೆನ್ನಾಗಿಲ್ಲ ಅಂದರೆ ಯಾರೂ ನೋಡೋದಿಲ್ಲ. ಅದಕ್ಕೋಸ್ಕರ ಸುಮ್ಮನೆ ಹಾಕಿ ವೇಸ್ಟ್ ಮಾಡೋದಕ್ಕಿಂತ ಸುಮ್ಮನೆ ಜಾಸ್ತಿ ಚೆಂದಾಗಿ ಕಲಿತು ಪ್ರಾಕ್ಟೀಸ್ ಮಾಡಿ ಆಮೇಲೆ ಹಾಕೋದ್ರಿಂದ ನಿಮಗೆ ವರ್ಕೌಟ್ ಆಗುತ್ತೆ ಅನ್ನೋದು ನನ್ನ ನನ್ನ ಅನಿಸಿಕೆ. ನಾನು ಕೂಡ ಯಾಕಂದರೆ ಸಿಕ್ಸ್ ಮಂತ್ ನಾನು ಇದರಲ್ಲಿ youtube ನಾನು ಎಡಿಟಿಂಗ್ ಮಾಡೋದು ಅದು ಇದು ಎಲ್ಲ ಕಲ್ತಿದ್ದು ಆರು ತಿಂಗಳು ಸತತವಾಗಿ ಕಲಿತು ಈಗ ಹಾಕ್ತಾಯಿದ್ದೀನಿ. ಆದರೂ ನನಗೆ ವಾಯ್ಸ್ ಓವರ್ ಕೊಡೋದು ಇನ್ನೂ ಸ್ವಲ್ಪ ನನಗೆ ಕಷ್ಟನೇ, ಅಷ್ಟು ನೀಟಾಗಿ ನನಗೆ ವಾಯ್ಸ್ ಓವರ್ ಕೊಡ್ಲಿಕ್ಕೆ ನನಗೆ ಬರ್ತಾಯಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಆದಮೇಲೆ ನೀವು ಮಾಡಿದರೆ ನಿಮಗೂ ವರ್ಕೌಟ್ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಯಾವುದೇ ಪ್ರಾಕ್ಟೀಸ್ ಇಲ್ದಲೇ ಮಾಡಿದ್ರೂ ಸ್ವಲ್ಪ ಸುಮ್ಮನೆ ವೇಸ್ಟ್ ಆಗ್ತಾ ಇರುತ್ತೆ. ನಾವು ಯಾವುದೇ ಕೆಲಸ ಮಾಡಿದ್ರೂ hard work important. Hard work ಇಲ್ದಲೇ ಯಾರೂ ಸಕ್ಸಸ್ ಆಗಿರೋದು ಇಷ್ಟರಲ್ಲೇ ಇಲ್ಲ. ಯಾವುದೋ ಒಬ್ಬರು ಇಬ್ಬರು ಲಕ್ ಮೇಲೆ ಅಷ್ಟೇ ಸಕ್ಸಸ್ ಆಗಿರ್ತಾರೆ. ಹಾರ್ಡ್ ವರ್ಕು ಮತ್ತು ಲಕ್ಕು ಎರಡೂ ಇದ್ದರೆ ಮಾತ್ರ ನಾವು ಲೈಫಲ್ಲಿ ಸಕ್ಸ್ ಸಕ್ಸಸ್ ಆಗ್ತೀವಿ.
ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಇವತ್ತಿನ ರೆಸಿಪಿ ಎಲ್ಲ ನಿಮ್ಗೆ ಅರ್ಥ ಆಗಿದೆ ಅನಿಸುತ್ತೆ. ಎಲ್ಲ ಡೀಟೇಲಾಗಿ ಬರ್ದಿರ್ತೀನಿ, ಬರ್ದಿರೋದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಈಗ ಡ್ರೈ ಫ್ರೂಟ್ಸ್ ಜ್ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳು ಸ್ವಲ್ಪ ಹಾಸ್ಟೆಲಿಂದ ಬಂದಿರೋ ಕಾರಣ ಅವ್ರಿಗೆ ಸ್ವಲ್ಪ ಪ್ರೋಟೀನ್ ಜಾಸ್ತಿ ಇರೋ ಅಂಥ ಫುಡ್ ಕೊಡೋದ್ರಿಂದ ಒಳ್ಳೆಯದು ಅನ್ನೋದು. ಯಾಕಂದರೆ ಹಾಸ್ಟೆಲಲ್ಲಿ ಅಂಥ ಹೆಲ್ತಿ ಫುಡ್ ಸಿಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿಗೆ ಬಂದಾಗ ಸ್ವಲ್ಪ ಆ ಥರ ಡ್ರೈ ಫ್ರೂಟ್ಸ್ ಜ್ಯೂಸ್ ಅವ್ರು ಎಷ್ಟು ದಿನ ಇರ್ತಾರೋ ಅಷ್ಟು ದಿನನ ಮ್ಯಾಕ್ಸಿಮಮ್ ಮಾಡಲಿ ಕೊಡ್ತಾಯಿರ್ತೀನಿ. ಅದಾದಮೇಲೆ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇರೆ ಅನ್ನ ಸಾರು ಮಾಡಿದರೆ ಸ್ವಲ್ಪ ತಿನ್ನೋದು ಕಡಿಮೆ, ಮತ್ತು ವೆಜಿಟೇಬಲ್ಸ್ ಎಲ್ಲ ತೆಗೆದು ತೆಗೆದು ಹಾಕ್ತಾಯಿರ್ತಾರೆ, ತಿನ್ನೋದಿಲ್ಲ. ಅದಕ್ಕೋಸ್ಕರ ಈ ಥರ ಫ್ರೈಡ್ ರೈಸ್ ಮಾಡ್ಕೊಡೋಣ ಅಂತ ಅಂದು ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ, ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಒಂದೆರಡು ಚಕ್ಕೆ, ಒಂದೆರಡು ಲವಂಗ ಮತ್ತು ಒಂದೆರಡು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇದು ಫ್ರೈ ಆದ ತಕ್ಷಣ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಕೂಡ ಅದು ಕೂಡ ಸ್ವಲ್ಪ ಚಟ್ಪಟ್ ಅಂತ ಫ್ರೈ ಆಗಲಿ. ಫ್ರೈ ಆದ ತಕ್ಷಣ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಏನಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಅದಾದಮೇಲೆ ಗ್ರೀನ್ ಚಿಲ್ಲಿ ಹಾಕ್ತಾಯಿದ್ದೀನಿ, ಒಂದು ನಾಲ್ಕೈದು ಗ್ರೀನ್ ಚಿಲ್ಲಿ ಹಾಕ್ತಾಯಿದ್ದೀನಿ. ಇದು ಕೂಡ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ಇದಕ್ಕೆ ಈರುಳ್ಳಿ ಒಂದು ಚಿಕ್ಕದಾದರೆ ಒಂದು, ಇಲ್ಲ ದೊಡ್ಡದಾದರೆ ಅರ್ಧ ಈರುಳ್ಳಿ ಅಷ್ಟೇ ಹಾಕ್ತಾಯಿದ್ದೀನಿ. ಇದು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಕ್ಯಾರೆಟು ಕ್ಯಾರೆಟು ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡಿ ಹಾಕ್ಕೋಬೋದು. ನಾನು ಈಗ ಉದ್ದುದ್ದ ಪೀಸ್ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೋಡಲಿಕ್ಕೆ ಚೆಂದಿರುತ್ತೆ, ತಿನ್ನಲಿಕ್ಕೂ ಈಸಿಯಾಗಿ ಬರುತ್ತೆ ಅನ್ನೋ ದೃಷ್ಟಿಯಿಂದ. ಮತ್ತು ಕ್ಯಾಬೇಜು ಅದು ಕೂಡ ಎಲ್ಲದು ಒಂದೇ ಲೆವೆಲ್ನಾಗೆ ಒಂದೇ ಥರ ಕಟ್ ಮಾಡಿದರೆ ಚೆನ್ನಾಗಿರುತ್ತೆ. ಒಂದು ಬೇರೆ ಬೇರೆ ಥರ ಕಟ್ ಮಾಡಿದ್ರು ಅದು ಸ್ವಲ್ಪ ನೋಡ್ಲಿಕ್ಕೆ ಚೆನ್ನಾಗಿರಲ್ಲ. ಫ್ರೈಡ್ ರೈಸ್ ಎಲ್ಲ ಬೇರೆ ಥರ ಆ ಹೋಟೆಲಲ್ಲಿ ಇರುತ್ತಲ್ಲ ಅದೇ ಥರ ಫೀಲ್ ಕೊಡುತ್ತೆ. ಮತ್ತು ಕ್ಯಾಬಿ ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದೇನು ಪೂರ್ತಿ ಬಾಯ್ಲ್ ಆಗೋದು ಬೇಡ, ಪೂರ್ತಿ ಕುಕ್ ಆಗೋದು ಬೇಡ, ಸ್ವಲ್ಪ ಹಾಫ್ ಬಾಯ್ಲ್ ಥರ ಕುಕ್ ಆಗಬೇಕು. ಸ್ವಲ್ಪ ಹಂಗೆ ಫ್ರೈಡ್ ರೈಸ್ಗೆ ಚೆಂದಿರುತ್ತೆ. ಅದಕ್ಕೆ ಸ್ವಲ್ಪ ಮನೆಗೆ ಮಾಡಿರ್ತೀವಲ್ಲ ಸಾಂಬಾರು ಪುಡಿ, ಮಸಾಲ ಪೌಡರ್ ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ನಾನು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡರ್ ಏನು ಹಾಕ್ತಾಯಿಲ್ಲ, ಗ್ರೀನ್ ಚಿಲ್ಲಿ ಹಾಕಿದ್ದೀನಲ್ಲ ಅದೇ ಸಾಕು ಅನಿಸುತ್ತೆ ನನಗೆ ಖಾರಕ್ಕೆ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ಅನ್ನ ಮಾಡಿ ಎತ್ತಿಟ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಲಿ. ಮಿಕ್ಸ್ ಆದಮೇಲೆ ಫ್ರೈಡ್ ರೈಸು ರೆಡಿ ಆಗಿಬಿಡುತ್ತೆ, ಈಸಿಯಾಗಿ ಚೆಂದಿರುತ್ತೆ. ನನ್ನ ಮಕ್ಳಿಗೆ ಯಾವ ತಿಂಡಿ ಬೇಕು, ಏನು ಊಟ ಬೇಕಂದರೆ ಅವ್ರು ಬರೀ ಸ್ನ್ಯಾಕ್ಸೇ ಕೇಳ್ತಿರ್ತಾರೆ, ಊಟ ಅಂತ ಕೇಳೋದೇ ಇಲ್ಲ. ಅದಕ್ಕೆ ನಾನು ಈ ಥರ ಎಲ್ಲ ಸ್ವಲ್ಪ ಮಾಡಿಕೊಟ್ರೆ ತಿಂದಿರ್ ತಿಂತಿರ್ತಾರಲ್ಲ, ಅಲ್ಲೆಲ್ಲ ಒಂದೇ ಥರ ಫುಡ್ ತಿಂತಿರ್ತಾರಲ್ಲ ಅಂತ ನಾನು ಈ ಥರ ಮಾಡಿದ್ದೀನಿ. ಫ್ರೈಡ್ ರೈಸ್ ತುಂಬ ಚೆನ್ನಾಗಿತ್ತು. ಸಿಂಪಲ್ಲಾಗಿ ಯಾವ ಸಾಸು ಹಾಕಿರಲಿಲ್ಲ, ಏನಿಲ್ಲ, ಹೆಲ್ತಿಯಾಗಿ ಈಸಿಯಾಗಿ ಸಿಂಪಲಾಗಿ ಮಾಡ್ಬೋದು ಆ ಥರ ಇತ್ತು ಫ್ರೈಡ್ ರೈಸು. ಸ್ವಲ್ಪ ಸಾಸೆಲ್ಲ ತುಂಬ ಕಡಿಮೆ ನಾವು ಯೂಸ್ ಮಾಡೋದು, ಹೆಲ್ತಿ ಫುಡ್ಡೇ ಜಾಸ್ತಿ ಮಾಡೋದು. ನಾನು ಮಡಿಕೆಯಲ್ಲೇ ಮಾಡ್ತಾಯಿರ್ತೀನಿ, ನೋಡಿದರೆ ಗೊತ್ತಾಗುತ್ತೆ. ನಾನು ಜಾಸ್ತಿ ಮ್ಯಾಕ್ಸಿಮಮ್ ನಾನು ಮಡಿಕೆನೇ ಯೂಸ್ ಮಾಡ್ತೀನಿ ನಾನು. ಈಗಂತೂ ತುಂಬ ಆರೋಗ್ಯದ ಸಮಸ್ಯೆ ಜಾಸ್ತಿ ಇರೋದ್ರಿಂದ ನಾವು ಜಾಸ್ತಿ ಎಷ್ಟು ಟ್ರೈ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಾವು ಆರೋಗ್ಯದ ಕಡೆಗೆ ಗಮನ ಕೊಡಬೇಕು.
ಈಗಂದ್ರೂ ಒಂದೇ ಸರಿ ಬಂದರೆ ಕಾಯಿಲೆಗಳು ದೊಡ್ಡ ದೊಡ್ಡ ಕಾಯಿಲೆಗಳೇ ಬಂದುಬಿಡ್ತವೆ, ಆ ಥರ ಆಗಿಬಿಟ್ಟೈತೆ ಕಾಲ. ಅದೇನಕ್ಕೋ ಏನೋ ಆ ಫುಡ್ಡು ಆ ಥರ ಇರುತ್ತೆ, ಆಯಿಲ್ ಆ ಥರ ಇರುತ್ತೆ. ಅದಕ್ಕೋಸ್ಕರ ನಾವು ಮ್ಯಾಕ್ಸಿಮಮ್ ಹೆಲ್ತ್ ಬಗ್ಗೆ ಗಮನ ಕೊಟ್ಟೇ ಅಡುಗೆ ಮಾಡ್ಕೊಳ್ತಾ ಇರಬೇಕು. ಸುಮ್ಮನೆ ರುಚಿಗೋಸ್ಕರ, ಬಾಯಿ ರುಚಿಗೋಸ್ಕರ ಸುಮ್ಮನೆ ಏನಂದ್ರೆ ಅದೇ ತಿಂದು ದೇಹ ಹಾಳು ಮಾಡ್ಕೊಳೋದ್ಕಿನ್ನ, ಅದು ಹಾಳು ಮಾಡ್ಕೊಂಡು ಅದಕ್ಕೆ ದುಡ್ಡಿಡೋದ್ಕಿನ್ನ ಮನೆಗೆ ಹೆಲ್ತಿಯಾಗಿ ಫುಡ್ಡನ್ನು ನಾವೇ ಮನೆಗೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಈ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿನೂ ತುಂಬ ಈಸಿನೇ. ಈ ರೊಟ್ಟಿ ತುಂಬ ಕಷ್ಟ ಅಂತಾರೆ. ಬಿಸಿ ನೀರನ್ನು ನಾವು ಒಂದು ಕಾಸಿಬಿಟ್ಟು ಪೂರ್ತಿ ಕುದೀತಾ ಇರ್ಬೇಕು. ಅದು ನೀರು ಕುದೀತಾ ಇರ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಕಲಸಿ ಒಂದು ಹಾಫ್ ಆನ್ ಅವರು ಇಲ್ಲ ಒಂದು ಒಂದು ಹಾಫ್ ಆನ್ ಅವರ್ ಎತ್ತಿಟ್ಬಿಟ್ಟು ಆಮೇಲೆ ಅದು ತಣ್ಣಗಾದ್ಮೇಲೆ ಚೆನ್ನಾಗಿ ನಾದ್ಬಿಟ್ಟು ಈ ಥರ ಲಟ್ಟಿಸ್ಬಿಟ್ರೆ ಈಸಿಯಾಗಿ ಚಪಾತಿ ಲಟ್ಟಿಸ್ತೀವಲ್ಲ ನಾವು, ಅದೇ ಥರ ಬರ್ತೈತೆ. ಅದನ್ನೇನು ರೊಟ್ಟಿ ಬಡಿಬೇಕು ಅನ್ನೋದೇನೇ ಇರಲ್ಲ, ನೀಟಾಗಿ ಲಟ್ಟಿಸ್ಬಿಟ್ರೆ ಈಸಿಯಾಗಿ ಬರ್ತೈತೆ. ಚಪಾತಿಕಿನ್ನ ಈಸಿ ಇದು. ಮಾಡ್ತಾಯಿದ್ರೆ ಪ್ರಾಕ್ಟೀಸ್ ಆದರೆ ಚಪಾತಿಕಿನ್ನ ಈಸಿನೇ ಇದು ಲ ರೊಟ್ಟಿ. ನಮ್ಮ ನಮಗೂ ಏನು ರೊಟ್ಟಿ, ನಮ್ಮ ಅಮ್ಮರಿಗೂ ನಮ್ಮ ರೊಟ್ಟಿ ಎಲ್ಲ ಬರೋದೇ ಇಲ್ಲ. ನಾನು ನಾನು ರೊಟ್ಟಿ ಕಲ್ತಿದ್ದೀನಿ ಅಷ್ಟೇ. ನಮ್ಮ ಸೈಡೆಲ್ಲ ಬರೀ ಮುದ್ದೆ ಜಾಸ್ತಿ, ನೋಡಿದ್ರೆ ಗೊತ್ತಾಗುತ್ತೆ ನಾವು ಮುದ್ದೆ ಜಾಸ್ತಿ ತಿಂತಾ ಇರ್ತೀವಿ, ನೀವು ವೀಡಿಯೋದಲ್ಲೆಲ್ಲ ನೋಡಿರ್ತೀರ. ರೊಟ್ಟಿ ಕೂಡ ಮಾಡ್ತೀನಿ, ಮ್ಯಾಕ್ಸಿಮಮ್ ರೊಟ್ಟಿ ಕೂಡ ಮಾಡ್ತೀನಿ ನಾನು. ಸಿಂಪಲಾಗಿ ಈಸಿಯಾಗಿ ಕ ಹೆಣ್ಮಕ್ಳಿಗಂತೂ ನಿಜವಾಗ್ಲೂ ಯಾವುದೂ ಕಷ್ಟ ಇಲ್ಲ. ಒಂದು ಎರಡು ದಿನ ಅವ್ರು ನಾವು ಕಲಿಬೇಕು ಅಂತ ಆಸೆ ಪಟ್ಬಿಟ್ರೆ ಅವ್ರು ಕಲಿತೇ ಕಲ್ತು ಬಿಡ್ತಾರೆ, ಹಿಂದೆ ಮುಂದೆ ನೋಡೋದೇ ಇಲ್ಲ. ಎಂಥ ಕೆಲಸ ಆಗಲಿ, ಯಾವುದೇ ಆಗಲಿ, ಎಂಥ ಸಾಹಸಕ್ಕೆ ಬೇಕಾದ್ರೂ ಕೈ ಹಾಕೋಕ್ಕೆ ಕೈ ಹಾಕಕ್ಕೆ ರೆಡಿ ಇರ್ತಾರೆ. ನಾನು ಕೂಡ ನೋಡಿ youtube ಮಾಡಬೇಕು ಅಂತ ಅಂದ್ಕೊಂಡೆ, ಮಾಡ್ತಾಯಿದ್ದೀನಿ ಅಷ್ಟೇ. ಈ ರೊಟ್ಟಿ ಕಲಿಬೇಕು ಅಂತ ಅಂದ್ಕೊಂಡೆ, ಕಲಿತಾಯಿದ್ದೀನಿ ಅಷ್ಟೇ. ಇದೆಲ್ಲ ಅಡುಗೆ ಎಲ್ಲ ರೆಡಿ ಆಗಿಬಿಟ್ಟೈತೆ. ಈಗ ನನ್ನ ಮಗ ತಂದು ಎಲ್ಲ ನೀಟಾಗಿ ಜೋಡಿಸ್ತಾ ಇದ್ದಾನೆ. ಅವ್ನು ಸ್ವಲ್ಪ ಇದ್ದರೆ ಸ್ವಲ್ಪ ಪೂರ್ತಿ ಕೆಲಸ ಅಂದರೆ ಪೂರ್ತಿ ಅರ್ಧಕ್ಕರ್ಧ ಕೆಲಸ ಮಾಡಿಕೊಡ್ತಿರ್ತಾನೆ ಪಾಪ. ಈಗ ಊಟಕ್ಕೆ ಬನ್ನಿ ಕೂತ್ಕೊಳ್ರಿ ಕೆಳಗೆ ಅಂದರೆ, ಇಲ್ಲ ನಾನು ಮಾತ್ರ ಕೆಳಗೆ ಕೂತ್ಕೊಂಡಿಲ್ಲ, ನೀವು ರೇ ಮೊಬೈಲ್ ಇಟ್ಟಿದ್ದೀಯಾ, ರೆಕಾರ್ಡಿಂಗ್ ಆಗ್ತಾ ಇರ್ತೈತೆ, ಅದಕ್ಕೆ ನಾವು ಇಲ್ಲೇ ಮೇಲ್ಗಡೆ ಕೂತ್ಕೊಳ್ತೀವಿ ಅಂತ ಅವ್ರು ಮೇಲ್ಗಡೆ ಕೂತ್ಕೊಂಡಿದ್ದಾರೆ. ನಾನು ಕೆಳಗೆ ಕೂತ್ಕೊಂಡು ಊಟ ಇಡ್ತಾ ಇರ್ತೀನಿ. ಇಷ್ಟೊತ್ತು ನನ್ನ ವೀಡಿಯೋ ನಿಮ್ಗೇನಾದರೂ ನಿಜವಾಗ್ಲೂ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಕಮೆಂಟ್ಸ್ ಮಾಡಿ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ಸ್ ಮಾಡಿ ಕೇಳಿ, ನಾನು ಹೇಳ್ತೀನಿ. ಒಂದು ಲೈಕ್ ಮಾತ್ರ ಮರೆಯೋದು ಮರಿಬೇಡಿ, ಲೈಕ್ ಕೊಡಿ. ಲೈಕ್ ಕೊಟ್ಟರೆ ಲೈಕ್ ಕೊಡೋದ್ರಿಂದ ನನ್ನ ವೀಡಿಯೋ ಇನ್ನೂ ಹೆಚ್ಚು ಓಡಲಿಕ್ಕೆ ಅವಕಾಶ ಆಗುತ್ತೆ. ಅದಕ್ಕೋಸ್ಕರ ಲೈಕ್ ತುಂಬ ಇಂಪಾರ್ಟೆಂಟು. Thank you.